Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಮಂಗಳವಾರ ದಿನಾಂಕ ಇಪ್ಪತ್ತೆರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಕೇಶ್ವರ ಪಟ್ಟಣದಲ್ಲಿರುವ ಉಪ ನೋಂದಣಿ ಕಚೇರಿಗೆ ಲೋಕಾಯುಕ್ತರ ದಾಳಿ, ಸಿಬ್ಬಂದಿ ಮತ್ತು ಅಧಿಕಾರಿಗಳ ವಿಚಾರಣೆ, ಅನೇಕ ಕಡತಗಳ ಪರಿಶೀಲನೆ ನಡೆಯಿತು. ಕರ್ನಾಟಕ ರಾಜ್ಯ ಲೋಕಾಯುಕ್ತ ಬಿ ಎಸ್ ಪಾಟೀಲ್ ಸಾಹೇಬರ ಇವರ ಆದೇಶಾನುಸಾರ ಲೋಕಾಯುಕ್ತ ದಾಳಿ ಆಗಿರುತ್ತದೆ ಎಂದು ತಿಳಿದು ಬಂದಿದೆ. ಸಂಕೇಶ್ವರ ಉಪ ನೋಂದಣಿ ಕಚೇರಿಗೆ ದಾಳಿ ಮಾಡಿದ ಬೆಳಗಾವಿ ಲೋಕಾಯುಕ್ತ ಡಿಎಸ್ಪಿ ಭರತ್ ಎಸ್ಆರ್, ಲೋಕ ನಿರೀಕ್ಷಕರು ವೆಂಕಟೇಶ್ ಯಡಹಳ್ಳಿ, ಎಸ್ ಎಚ್ ಹೊಸ್ಮನಿ ಮುಂತಾದವರು ಇದ್ದರು. ಏಕೆ ದಾಳಿ ಆಗಿದೆ? ಕಡತ ಪರಿಶೀಲನೆ ಬಗ್ಗೆ ಇನ್ನೂ ಮಾಹಿತಿ ತಿಳಿದು ಬಂದಿಲ್ಲ. ಆದರೆ ಜಿಲ್ಲೆಯಾದ್ಯಂತ ಸಾರ್ವಜನಿಕರಲ್ಲಿ ಭ್ರಷ್ಟಾಚಾರ ಈ ಉಪ ನೋಂದಣಿ ಕಚೇರಿಯಲ್ಲಿ ಹೆಚ್ಚಾಗಿದೆ, ದಾಳಿ ಆಗಿರುವುದು ಒಳ್ಳೆಯದು ಎಂದು ಮಾತು ಕೇಳಿ ಬರುತ್ತಾ ಇವೆ. ಈ ಪರಿಶೀಲನೆಯ ಉತ್ತರ ಕಾದು ನೋಡಬೇಕಾಗಿದೆ. TEJ PRABHU NEWS, Sankeshwar.